ನಮಸ್ಕಾರ ವೀಕ್ಷಕರೇ, ನಮ್ಮ ಶೋಧ ಚಾನಲ್ಗೆ ನಿಮ್ಗೆಲ್ರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಶೋಭಾ ಧನಂಜಯ. ಇವತ್ತಿನ ಯೋಗ ಅಭ್ಯಾಸ 8ನೇ ದಿನಕ್ಕೆ ಕಾಲಿಟ್ಟಿದ್ವಿ ನಾವು. 7 ದಿನ ಮುಗಿಸಿದ್ದೀವಿ, 8ನೇ ದಿನಕ್ಕೆ ಅಭ್ಯಾಸಕ್ಕೆ ಬರ್ತಾ ಇದ್ದೀವಿ. ನೀವೆಲ್ಲರೂ ನಮ್ಮ ಅಭ್ಯಾಸನ ನೋಡಬೇಕು, ಅದನ್ನ ಮುಂದೆ ನಾವು ಪ್ರಾಕ್ಟೀಸ್ ಮಾಡಬೇಕು ಅಂತ ಕಾಯ್ತಾ ಇರ್ತೀರಾ ಅನ್ಕೊಂಡಿರ್ತೀನಿ. ಬನ್ನಿ ನೋಡೋಣ.
ವೀಕ್ಷಕರೇ, ಯೋಗ ಅಭ್ಯಾಸ ನಿರಂತರವಾಗಿ ನಡೀತಾ ಇದೆ. ಇವತ್ತಿನ ತರಗತಿ ಬಹಳ ಉಪಯುಕ್ತವಾದಂಥ ತರಗತಿ. ಹೊಸಬರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಅಭ್ಯಾಸವನ್ನು ಮಾಡ್ತಾ ಬಂದವರಿಗೆ ಸುಲಭವಾದಂತಹ ಆಸನ. ಇದನ್ನು ಆಸನಗಳ ರಾಜ ಅಂತ ಹೇಳ್ತೀವಿ. ಶೀರ್ಷಾಸನ. ಶೀರ್ಷಾಸನವನ್ನು ಆಸನಗಳ ರಾಜ ಅಂತ ಕರಿತೀವಿ. ನಮ್ಮ ಹಿರಿಯ ಯೋಗ ಬಂಧು ಕಿಶೋರ್ ಅವರು ಇದನ್ನ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತಾರೆ. ಆನಂತರ ಅದರಿಂದ ಆಗುವಂತಹ ಲಾಭಗಳೇನು ಅನ್ನೋ ವಿಚಾರಗಳನ್ನು ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಈಗ ಈ ಆಸನವನ್ನು ಮಾಡಬೇಕಾದ್ರೆ ನಿಧಾನಗತಿಯಲ್ಲಿ ಮಾಡಬೇಕು. ಎರಡು ಕೈಗಳನ್ನು ನೆಲಕ್ಕೆ ಊರಿದರೆ, ತಮ್ಮ ಶಿರಭಾಗವನ್ನ ನಿಲ್ಲಿಸಿದರೆ, ಮೊದಲು ಅಭ್ಯಾಸ ಮಾಡುವವರು ಸಂಪೂರ್ಣವಾಗಿ ಮೇಲೆ ಬರಬಾರ್ದು, ಈ ಸ್ಥಿತಿ ಇರಬೇಕು. ಇದು ಮೊದಲು ನೀವು ಒಂದು ವಾರ 15 ದಿವಸ ಇದೇ ಅಭ್ಯಾಸವನ್ನು ಮಾಡಬೇಕು. ಈ ಅಭ್ಯಾಸವನ್ನು ಮಾಡೋದ್ರಿಂದ ನೋಡಿ, ತುದಿ ಬೆರಳ ಮೇಲೆ ನಿಂತಿದ್ದಾರೆ, ಕಾಲುಗಳ ತುದಿ ಬೆರಳ ಮೇಲೆ ನಿಂತಿದ್ದಾರೆ, ಎರಡು ಕಾಲುಗಳನ್ನು ಸಮತಟ್ಟವಾಗಿ ಇಟ್ಕೊಂಡಿದ್ದಾರೆ. ದೇಹದ ಸ್ಥಿತಿಯನ್ನ ಮುಂದೆ ಬರಲಿಕ್ಕೆ ಅವರು ಸಿದ್ಧರಾಗಿ ನಿಂತಿದ್ದಾರೆ. ಈಗ ನಿಧಾನಗತಿಯಲ್ಲಿ ಒಂದೊಂದೇ ಕಾಲದ ಮೇಲೆ ಬರ್ತಾ ಹೋಗಿ, ಅವರು ಅಭ್ಯಾಸ ಆಗಿದೆ, ಅವರು ತುಂಬಾ ಎಕ್ಸ್ಪೀರಿಯನ್ಸ್ ಇದ್ರೆ ಎರಡು ಕಾಲು ಒಟ್ಟಿಗೆ ತಗೊಂಡಿದ್ದಾರೆ. ಆದ್ರೆ ನೀವು ಒಂದೊಂದು ಕಾಲನ್ನು ಮಾತ್ರ ಮೇಲೆ ಎತ್ತಬೇಕು. ನೋಡಿ, ನಿಧಾನ ಸ್ಥಿತಿ ಬಂದರು. ಆಸನಗಳ ರಾಜ ಅಂತ ಕರಿಬೇಕಾದ್ರೆ, ಯಾರಾದ್ರೂ ಒಬ್ಬರು ರಾಜ ಅಂತ ಕರಿಬೇಕಾದ್ರೆ ಸುಮ್ಮನೆ ಅಲ್ಲ, ತುಂಬಾ ಪರಿಶ್ರಮ ಇರಬೇಕು. ಆ ರಾಜ ಸ್ಥಾನವನ್ನ ಪಡಿಬೇಕಾದ್ರೆ ಆ ಆಸನ ಅಷ್ಟು ಕ್ಲಿಷ್ಟಕರವಾಗಿರ್ತದೆ. ಇದು ಒಂದು ಬ್ಯಾಲೆನ್ಸಿಂಗ್ ಆಸನ. ನೋಡಿ, ಇವಾಗ ನಮ್ಮ ಹಿರಿಯ ಯೋಗ ಬಂಧುಗಳು ಸ್ಥಿತಿಗೆ ಬಂದರೆ ಶೀರ್ಷಾಸನ ಸ್ಥಿತಿಯಲ್ಲಿದ್ದಾರೆ. ತಮ್ಮ ಸಂಪೂರ್ಣ ರಕ್ತ ಸಂಚಾರ ಕೆಳಮುಖವಾಗಿದೆ. ಇಡೀ ದೇಹದ ಭಾರ ತಲೆಯ ಶಿರಭಾಗದಲ್ಲಿ ಬೀಳ್ತಾ ಇದೆ. ಇಡೀ ನಮ್ಮ ಇವರು ಶಿರ, ನಮ್ಮ ಕಾಲುಗಳು ಮೇಲ್ಮುಖವಾಗಿವೆ. ಸ್ಥಿತಿ ಅಂತ ನಿಂತ್ಕೊಂಡಿದ್ದಾರೆ. ಈ ಸಂಪೂರ್ಣ ಸ್ಥಿತಿಯಲ್ಲಿ ನಿಂತಿರುವಂತಹ ಇವಾಗ ಜಠರ ಭಾಗದಲ್ಲಿ, ಎದೆಯ ಭಾಗದಲ್ಲಿ, ನಮ್ಮ ಮುಖದ ಭಾಗದಲ್ಲಿ ಒತ್ತಡ ಬೀಳ್ತಾ ಇದೆ. ರಕ್ತ ಸಂಚಾರ ಕೆಳಮುಖವಾಗ್ತಾ ಇದೆ. ಈ ಆಸನವನ್ನು ಮಾಡಿಸಿದ್ರಿಂದ ಮಲಬದ್ಧತೆ ಕಡಿಮೆ ಆಗುತ್ತೆ, ಗುಲ್ಮ, ಜಠರ ಮತ್ತೆ ಪಚನ ಕ್ರಿಯೆಗಳು ಚೈತನ್ಯಗೊಳ್ತದೆ. ದೇಹ ಅತ್ಯಂತ ಚೈತನ್ಯದಾಯಕವಾಗ್ತದೆ. ದೇಹದಲ್ಲಿ ನಮ್ಮ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ. ದೇಹದ ಸ್ಥಿತಿ ಸಂಪೂರ್ಣವಾದಂತಹ ಕೆಳಮುಖವಾದಂತಹ ಸಂಚಾರ, ಕೆಳಮುಖವಾದಂತಹ ಒತ್ತಡ ನಮ್ಮ ಯಾವುದೇ ಕಷ್ಟಗಳನ್ನು ಸಹಿಸಿಕೊಳ್ಳುವಂತಹ ಶಕ್ತಿಯನ್ನ ನಮಗೆ ಈ ಶೀರ್ಷಾಸನದಲ್ಲಿ ನಾವು ಪಡೆಯಬಹುದು. ಈ ಆಸನವನ್ನ 2ರಿಂದ 3 ನಿಮಿಷ ಅಭ್ಯಾಸವನ್ನದಲ್ಲಿ ನೀವು ನಿರಂತರವಾಗಿ ತೊಡಗಿಸ್ಕೊಂಡ್ರೆ ನಿಮ್ಮ ದೇಹ ಸ್ಥಿತಿ ಬಹಳ ಗಟ್ಟಿಯಾಗ್ತದೆ. ನೀವು ಒಳ್ಳೆಯ ಯೋಗ ಪಟುಗಳಾಗ್ತೀರಿ. ಇದನ್ನ ಕಾಂಪಿಟೇಷನ್ ಅಲ್ಲೂ ಸಹ ಬಳಸ್ಬೋದು. ಅತ್ಯಂತ ಇದರಲ್ಲಿ ಕಾಂಪಿಟೇಷನ್ ಬಳಸ್ತಾ ಇರ್ತಾರೆ. ಇದು ಹೆಚ್ಚು ಜನ ಮಾಡೋಕ್ಕಾಗದಿದ್ರು ಅತ್ಯಂತ ಜಾಸ್ತಿ ಅಭ್ಯಾಸಗಳು ಮಾಡ್ಬೋದು. ನಿಧಾನಕ್ಕೆ ಕಾಲುಗಳಲ್ಲಿ ನಿಲ್ಲಿಸ್ತಾ ಇರೋದನ್ನ ಗಮನಿಸ್ತಾ ಹೋಗಿ. ತಲೆನ ಮೇಲ್ಗಡೆ ಎತ್ತಬಾರ್ದು. ಈಗ ಮಂಡಿಗಳು ನಿಧಾನಕ್ಕೆ ಹೋಗ್ತಾ ಇರೋದು ಗಮನಿಸ್ತಾ ಹೋಗಿ.
ಸಸಂಕಾಸನ.
ಈಗ ಸಶಂಕ ಆಸನದಲ್ಲಿ ವಿಶ್ರಾಂತಿಯನ್ನು ಮಾಡ್ತಾ ಇದ್ದಾರೆ. ಶೀರ್ಷಾಸನವನ್ನು ಮಾಡಿದಾಗ ಒಂದೇ ಸರಿ ಮೇಲ್ಗಡೆ ಬರಬಾರ್ದು. ಒಂದೇ ಸರಿ ಮೇಲ್ಗಡೆ ಬಂದ್ರೆ ಏನಾಗ್ತದೆ, ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ತಲೆ ಕಡೆ ಇರ್ತದೆ. ನೀವು ಒಂದೇ ಸರಿ ತಲೆಯನ್ನು ಮೇಲ್ಗಡೆ ಎತ್ತಿದಾಗ ಬ್ಲಡ್ ಸರ್ಕ್ಯುಲೇಷನ್ ಉಲ್ಟಾ ಆಗಿ ಎದೆಯ ಭಾಗಕ್ಕೆ ತೊಂದರೆ ಆಗುವ ಚಾನ್ಸಸ್ ಇರ್ತದೆ. ಅದರಿಂದ ಶೀರ್ಷಾಸನವನ್ನು ಮಾಡಬೇಕಾದ್ರೆ ಸ್ವಲ್ಪ ಸಮಯ ನಾವು ಶಶಂಕಾಸನ ಸ್ಥಿತಿ ಬರಬೇಕು. ನಿಧಾನಗತಿಯಲ್ಲಿ ಉಸಿರು ತಗೊಂಡು ಈಗ ನಿಧಾನ ಬರಬೇಕು. ಬಂದು ವಜ್ರಾಸನ ಸ್ಥಿತಿಯಲ್ಲಿ ಕೂತಿದ್ದಾರೆ. ಬಂಧುಗಳೇ, ನೋಡಿದ್ರಲ್ಲ, ಶೀರ್ಷಾಸನ ಮಾಡುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಹೊಸಬರಾದ್ರೆ ನಿಮ್ಗೆ ಸುಲಭ ಉಪಾಯ ಕೊಡ್ತೀನಿ. ಒಂದು ಬಟ್ಟೆಯನ್ನು ತೆಗೆದುಕೊಳ್ಳಿ, ಉದ್ದನೆ ಬಟ್ಟೆ ತೆಗೆದುಕೊಳ್ಳಿ, ಸಿಂಬಿ ಆಕಾರವನ್ನು ಮಾಡಿ, ಸಿಂಬಿ ಆಕಾರವನ್ನು ಮಾಡಿ ಇಟ್ಟು, ಆನಂತರ ಆ ಸಿಂಬಿಯ ಒಳಗಡೆ ತಲೆಯನ್ನು ಇಟ್ಟು, ಆನಂತರ ಗೋಡೆಯ ಸಹಾಯದಿಂದ ತಮ್ಮ ದೇಹವನ್ನು ಗೋಡೆಗೆ ಒರಗಿಸಿ ನಿಧಾನಕ್ಕೆ ಅಭ್ಯಾಸ ಮಾಡ್ತಾ ಹೋಗಿ. ಈ ಆಸನವನ್ನು ಮಾಡಿಸೋದ್ರಿಂದ ನೀವು 100ಕ್ಕೆ 100% ಅತ್ಯಂತ ಪರಿಣಾಮಕಾರಿಯಾಗಿ ನಿಮ್ಮ ದೇಹದ ಮೇಲೆ ಪರಿಣಾಮ ಬೀರುವಂತಹ ಆಸನ ಶೀರ್ಷಾಸನ. ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಶೀರ್ಷಾಸನ ಮಾಡೋದು ಅಷ್ಟೊಂದು ಸುಲಭ ಅಲ್ಲ. ಅದನ್ನು ಮಾಡೋಕ್ಕೆ ನಿರಂತರ ಪರಿಶ್ರಮ ಬೇಕು. ಈ ಆಸನ ನಾನು ಅಣ್ಣ ಕಿಶೋರಣ್ಣ ಅವರು ಮಾಡಿ ತೋರಿಸಿದ್ದಾರೆ. ಇದನ್ನು ನೀವು ನಿಧಾನಕ್ಕೆ ಅಭ್ಯಾಸ ಮಾಡ್ತಾ ಹೋದರೆ ನಿಮಗೂ ಬರುತ್ತೆ. ಮುಂದಿನ ದಿನಗಳಲ್ಲಿ ನೀವು ಯೋಗಾಭ್ಯಾಸನ ಕ್ರಮೇಣ ಮಾಡ್ತಾ ಬಂದರೆ ನಿಮಗೂ ಆಸನ ಮಾಡ್ತಾ ಮಾಡ್ತಾ ಬರುತ್ತೆ. ಇನ್ನು ನಾಳೆ ನಮ್ಮದು 9ನೇ ದಿನಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಮುಂದಿನ ವಿಡಿಯೋಗಾಗಿ ನೀವು ಕಾಯ್ತಾ ಇರಿ. ಇದುವರೆಗೆ ನಮ್ಮ ಚಾನಲ್ನ ಯಾವುದಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.